ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಅಲ್ಲಿ ಕೂತ್ಕೊಂಡವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು, ಹಾಗೆ ಇಲ್ಲಿ ಕೂತ್ಕೊಂಡವರಿಗೂ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬದ ಅರ್ಥ ದೀಪಗಳಿಂದ ಅಂಧಕಾರವನ್ನು ತೆಗೆಸ ಹೋಗಲಾಡಿಸೋದು. ಅಂಧಕಾರ ಅನ್ನುವಾಗ ಕತ್ಲು ಅಂತ ಅಲ್ಲ, ಕತ್ತಲು ಅಲ್ಲ, ಕತ್ಲಿಗೆ ಇವಾಗೆಲ್ಲ ಲೈಟ್ ಬಂದಿದ್ದಾವೆ, ಎಲ್ಲ ಇದ್ದಾವೆ. ಅಂಧಕಾರ ಅನ್ನುವಾಗ ನಮ್ಮ ಬುದ್ಧಿಯಲ್ಲಿರುವಂಥ ಅಥವಾ ನಮಗೆ ತಿಳುವಳಿಕೆ ಇಲ್ಲದೆ ಇಲ್ಲದೆ ಇರುವಂಥ ವಿಚಾರಗಳನ್ನು ತೆಗೆದು ಉತ್ತಮವಾದ ವಿಚಾರಗಳನ್ನು ತಿಳಿದುಕೊಳ್ಳುವುದು. ಆ ದಿಕ್ಕಿನಲ್ಲಿ ಇವತ್ತು ನಾವು ಧನ್ವಂತರಿಯ ಹೋಮ, ಧನ್ವಂತರಿಯ ಯಾಗ ಮಾಡಿ ಎಲ್ಲರಿಗೂ ಶಿಶೋಪನಯನದ ಮೂಲಕ ಒಂದು ಉತ್ತಮವಾದ ದಾರಿನಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇಂದಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಹೆಬ್ಬಾಳು ಮಠದ ಗುರುಗಳು, ಹೆಬ್ಬಾಳು ಮಠದ ಗುರುಗಳು ವಹಿಸಿಕೊಂಡು ತಮಗೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಗಳಾಗಿ ಆಯುಷ್ ಅಧಿಕಾರಿಗಳಾಗಿರುವಂಥ ಡಾಕ್ಟರ್ ಯೋಗೇಂದ್ರ ಅವರು, ಸಿ ಜಿ ಹಾಸ್ಪಿಟ್ಲಿನ ಮುಖ್ಯ ಮುಖ್ಯ ವೈದ್ಯಾಧಿಕಾರಿಗಳಾದ ಆಗಿರುವಂಥ ಡಾಕ್ಟರ್ ಶಿವಕುಮಾರ್ ಅವರು, ನಮ್ಮ ಎರಡೂ ಕಾಲೇಜಿನ ಪ್ರಿನ್ಸಿಪಾಲರು, ಸಾರಿ ಮೂರು ಕಾಲೇಜಿನ ಪ್ರಿನ್ಸಿಪಾಲರು ಇಲ್ಲಿ ಕೂತ್ಕೊಂಡಿದ್ದಾರೆ. ಎಲ್ಲರೂ ಇವತ್ತಿನ ಈ ಕಾರ್ಯಕ್ರಮದ ಒಂದು ಸುಂದರವಾದ ಈ ಕಾರ್ಯಕ್ರಮದ ಭಾಗಿಗಳಾಗಿದ್ದಾರೆ. ಮುಖ್ಯವಾಗಿ ಹೆಬ್ಬಾಳ ಮಠದ ಗುರುಗಳು ತಮಗೆಲ್ಲರೂ ಆಶೀರ್ವಾದ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಇವತ್ತು ಶಿಶೋಪನಯನದ ಮೂಲಕ ನಾವು ಆಯುರ್ವೇದ ಅಥವಾ ಭಾರತೀಯ ವೈದ್ಯ ಪರಂಪರೆಯಲ್ಲಿ ಆಯುರ್ವೇದ, ಯೋಗ, ಪ್ರಕೃತಿ ಚಿಕಿತ್ಸೆ ಈ ಎಲ್ಲ ಚಿಕಿತ್ಸಾ ವಿಧಾನಗಳ ಮೂಲಕ ನಾವು ಇವತ್ತು ಶಿಕ್ಷಣವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಅದು ಒಂದು ಉತ್ತಮವಾದ ದಿನದ ಮೂಲಕ ಧನ್ವಂತರಿಯ ಜಯಂತಿ. ನಮ್ಮ ಡಾಕ್ಟರ್ ಯೋಗೇಂದ್ರ ಅವರು ಹೇಳಿದರು, ಮುಂದಿನ ವರ್ಷದಿಂದ ಇದು ರಾಷ್ಟ್ರೀಯ ಆಯುರ್ವೇದ ದಿನ ಅಲ್ಲ, ಅಂತಾರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂತೇಳಿ ಆಚರಿಸಲ್ಪಡ್ತದೆ. ಇದುವರೆಗೂ ಇದು ರಾಷ್ಟ್ರೀಯ ಆಯುರ್ವೇದ ಇತ್ತು, ಈಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಮುಂದಿನ ವರ್ಷದಿಂದ ಡಬ್ಲ್ಯೂ ಎಚ್ ಒದವರು ಇದನ್ನು ಅಂತಾರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂತೇಳಿ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಇದನ್ನು ಆಚರಿಸ್ತವೆ. ಆ ದಿಕ್ಕಿನಲ್ಲಿ ಈ ಆಯುರ್ವೇದ ದಿನಾಚರಣೆಯನ್ನ ಧನ್ವಂತರಿಯ ಜನ್ಮ ದಿನಾಚರಣೆಯ ಜೊತೆ ಜೊತೆಯಲ್ಲಿ ಆಯುರ್ವೇದ ದಿನಾಚರಣೆಯನ್ನು ಆಚರಿಸುವಂತ ಪರಂಪರೆಯನ್ನ ನಮ್ಮ ಭಾರತ ಸರ್ಕಾರ ಪ್ರಾರಂಭ ಮಾಡಿದೆ.
ನಮಗೆ ಇನ್ನೊಂದು ಅತ್ಯಂತ ಸಂತೋಷದ ವಿಚಾರ ಏನು ಅಂತಂದ್ರೆ, ಭಾರತ ಸರ್ಕಾರ ಭಾರತ ಸರ್ಕಾರದ ಎನ್ ಸಿ ಎಸ್ ಎಮ್ಮಿನ ಈ ಆ, ಒಂದು Q C B quality control ಬೋರ್ಡಿನ ಒಂದು ರೇಟಿಂಗ್ ರೇಟಿಂಗಲ್ಲಿ ನಮ್ಮ ಕಾಲೇಜು ಆ, ರಾಷ್ಟ್ರೀಯ ಮಟ್ಟದಲ್ಲಿ ಎ ರ್ಯಾಂಕನ್ನು ಪಡೆದಿರೋದು ನಮಗೆ ಅತ್ಯಂತ ಸಂತೋಷದ ವಿಚಾರ. ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕಾಲೇಜು ಎ ರ್ಯಾಂಕ್ ಪಡೆದಿದೆ. ನಮ್ಮ ರಾಜ್ಯದಲ್ಲಿ ಬರೀ ಹನ್ನೊಂದು ಕಾಲೇಜು ಮಾತ್ರ ಎ ರ್ಯಾಂಕ್ ಪಡೆದಿದ್ದಾವೆ ಇಡೀ ರಾಜ್ಯದಲ್ಲಿ. ಆ ಹನ್ನೊಂದು ಕಾಲೇಜುಗಳ ಪೈಕಿ ನಮ್ದೊಂದು ಕಾಲೇಜಾಗಿದೆ. ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಈ ಮಧ್ಯ ಕರ್ನಾಟಕದ ಭಾಗದಲ್ಲಿ ಸುತ್ತಮುತ್ತಲಿರುವಂಥ ಇಪ್ಪತ್ತು ಜಿಲ್ಲೆಗಳಲ್ಲಿ ನಮ್ದೊಂದೇ ಕಾಲೇಜು ಎ ರ್ಯಾಂಕನ್ನು ಪಡೆದಿದೆ. ದೀಪಾವಳಿಯ ಈ ಸಂದರ್ಭದಲ್ಲಿ ನಮಗೆ ಇದೊಂದು ಸಂತೋಷದ ವಿಚಾರವನ್ನ ನಮ್ಮ ಕಾಲೇಜಿನ ಆಯುರ್ವೇದ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಅವರ ಈ ಮಾರ್ಬಿಸಮ್ನ ಟೀಮ್ನ ಸದಸ್ಯರಾದಂಥ ಹನ್ನೊಂದು ಜನ ಮೆಂಬರ್ಸು, ಹನ್ನೊಂದು ಜನ ತಾನೆ, ಲೆವೆನ್ ಮೆಂಬರ್ಸ್ ಒಂದು ಒಳ್ಳೆ ಕೊಡುಗೆಯಾಗಿ ನಮಗೆ ಕೊಟ್ಟಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಗಿದೆ. ಎಲ್ಲ ಲೆವೆನ್ ಮೆಂಬರ್ಸಿಗೆ ಎಲ್ಲರೂ ಒಂದು ಚಪ್ಪಾಳೆ ಮೂಲಕ ಧನ್ಯವಾದ ತಿಳಿಸೋಣ. ಅದರೊಂದಿಗೆ ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷನೂ ಉತ್ತಮವಾದ ರ್ಯಾಂಕ್ಗಳನ್ನು ತೆಗೆದುಕೊಂಡು ರಾಜ್ಯದಲ್ಲಿ ಈಗಾಗಲೇ ನಮ್ಮ ಕಾಲೇಜು ಉತ್ತಮವಾದ ಹೆಸರನ್ನ, ನಂಬರ್ ಒನ್ ಕಾಲೇಜ್ ಅನ್ನುವ ದಿಕ್ಕಿನಲ್ಲಿ ಉತ್ತಮವಾದ ಹೆಸರನ್ನ ಪಡೆದುಕೊಳ್ಳುವ ದಿಕ್ಕಿನಲ್ಲಿ ನಮ್ಮ ಕಾಲೇಜಿನ ಅನೇಕ ಜನ ವಿದ್ಯಾರ್ಥಿಗಳು ಅನೇಕ ರ್ಯಾಂಕ್ಗಳನ್ನು ತೆಗೆದುಕೊಂಡಿದ್ದಾರೆ. ನಮ್ಮ ಕಾಲೇಜು ಆ, ಈಗಾಗಲೇ ಈ ಹಿಂದೆ ಫಸ್ಟ್ ಯೂನಿವರ್ಸಿಟಿಯಲ್ಲಿ ಫಸ್ಟ್ ರ್ಯಾಂಕು ಮತ್ತು ಹದಿನೆಂಟು ರ್ಯಾಂಕ್ಗಳು ನಮ್ಮ ಕಾಲೇಜು ತೆಗೆದು ತೆಗೆದುಕೊಂಡಂಥ ಉದಾಹರಣೆಗಳಿದ್ದಾವೆ. ಈ ವರ್ಷವೂ ಕೂಡ ನಮ್ಮ ಕಾಲೇಜಿನಲ್ಲಿ ಅನೇಕ ಆ, ರ್ಯಾಂಕ್ಗಳು ಬರ್ತವೆ ಅಂತ ಹೇಳಿ ಒಂದು ಆಶೆ ನಮಗಿದೆ. ಈ ವರ್ಷ ನೀಟ್ನಲ್ಲಿ ಫಸ್ಟ್ ಫಸ್ಟ್ ರೌಂಡಲ್ಲಿ ಮತ್ತು ಸೆಕೆಂಡ್ ರೌಂಡಲ್ಲಿ ನಮ್ಮ ಕಾಲೇಜಿಗೆ ಸಾಕಷ್ಟು ಉತ್ತಮವಾದ ಅಡ್ಮಿಷನ್ ಕೂಡ ಆಗಿದ್ದಾವೆ. ಆ, ನಮ್ಮ ಕಾಲೇಜಿಗೆ ಉತ್ತಮವಾದ ಬೇಡಿಕೆ ಕೂಡ ಈಗ ಆ, ಈ ಭಾಗದಲ್ಲಿ ಎದ್ದು ಕಾಣ್ತಿರೋದು ನಮಗೆ ಕಾಣಿಸ್ತಾ ಇದೆ. ನ್ಯಾಚುರೋಪತಿನಲ್ಲಿ ಈಗಾಗಲೇ ನಮ್ಮ ಔಟ್ಪುಟ್ ಆದಂಥ ಮಕ್ಕಳು ಹೊರಗಡೆಗೆ ಹೋಗಿ ಉತ್ತಮವಾದ ಒಂದು ಆ, ಅವರ ವೈದ್ಯಕೀಯ ಆ, ವೃತ್ತಿಯನ್ನು ಪ್ರಾರಂಭ ಮಾಡಿರೋದು ಕೂಡ ನಮಗೆ ಬಹಳ ಸಂತೋಷವನ್ನು ತಂದಿದೆ. ನ್ಯಾಚುರೋಪತಿ ಇರಬಹುದು, ಆಯುರ್ವೇದ ಇರಬಹುದು, ಎರಡೂ ಕಾಲೇಜುಗಳು ನಮ್ಮ ತಪೋವನದ ಹೆಮ್ಮೆಯ ಕಾಲೇಜುಗಳು. ಎರಡೂ ಕಾಲೇಜು ಉತ್ತಮವಾದ ಉತ್ತಮವಾದ ರೀತಿಯಲ್ಲಿ ಆ, ಈ ಆರೋಗ್ಯ ಸೇವೆಯಲ್ಲಿ ಕೆಲಸ ಮಾಡ್ತಿರೋದು ಅತ್ಯಂತ ಸಂತೋಷದ ವಿಚಾರ. ನಾವು ಹೆಬ್ಬಾಳ ಮಠದ ಗುರುಗಳನ್ನು ಕರೆಯುವಾಗ ಹೆಬ್ಬಾಳ ಮಠದ ಗುರುಗಳು ನಮ್ಮ ಹತ್ರ ಮಾತಾಡ್ತಿದ್ರು. ಅವರು ಆಯುರ್ವೇದದಲ್ಲಿ ಅನೇಕ ವಿಚಾರಗಳನ್ನು, ಸಂಶೋಧನೆಗಳನ್ನ ಮಾಡಿ ಅನೇಕ ರೀತಿಯ ಔಷಧಿಗಳನ್ನು ಕೊಡ್ತಿದ್ದಾರೆ ಅವರು. ಆಯುರ್ವೇದದ ಔಷಧಿಗಳನ್ನು ಅವರು ಮಠದಿಂದ ಕೊಡ್ತಾ ಇದ್ದಾರೆ. ಆ ದಿಕ್ಕಿನಲ್ಲಿ ಅವ್ರು ನನ್ನ ನನ್ನೊಟ್ಟಿಗೆ ಚರ್ಚೆ ಮಾಡುವಾಗ ಆಯುರ್ವೇದದಲ್ಲಿ ಆಯುರ್ವೇದದ ಬಗ್ಗೆ ಅವರಿಗಿರುವಂಥ ಆಸಕ್ತಿ ನೋಡಿ ನಮಗೆ ಬಹಳ ಸಂತೋಷ ಅನ್ನಿಸ್ತು. ಇವ ಇವ ಇವತ್ತಿನ ದಿನ ಬಹುಶಃ ಈ ಕಾರ್ಯಕ್ರಮಕ್ಕೆ ಅವರೇ ಸೂಕ್ತ ಗುರುಗಳು. ಅವರು ಬಂದು ನಾಲ್ಕು ವಿಚಾರಗಳನ್ನು ಆಯುರ್ವೇದದ ಬಗ್ಗೆ ನಮ್ಮ ಮಕ್ಕಳಿಗೆ ತಿಳಿಸ್ಲಿ ಅಂತೇಳಿ ಒಂದು ಆಸೆಯಿಂದ ಅವರನ್ನು ಇಲ್ಲಿ ಕರೆಸಿದ್ದೀವಿ. ನಾವೆಲ್ಲರೂ ಅವರ ಆಯುರ್ವೇದದ ಬಗ್ಗೆ ಅವರಿರುವ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳೋಣ. ತಮಗೆಲ್ಲರಿಗೂ ದೀಪಾವಳಿಯ ಶುಭಾಶಯಗಳನ್ನು ತಿಳಿಸಿ, ಭಗವಂತ ಧನ್ವಂತರಿ ಮಹಾವಿಷ್ಣು ತಮಗೆಲ್ಲರಿಗೂ ಭವಿಷ್ಯದಲ್ಲಿ ಉತ್ತಮವಾದ ವೈದ್ಯರಾಗಿ ಸೇವೆ ಸಲ್ಲಿಸಲಿಕ್ಕೆ ಆಶೀರ್ವಾದ ಮಾಡಲಿ ಅಂತ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.